ಆತ್ಮೀಯ ವಿದ್ಯಾರ್ಥಿಗಳೇ, Focus students YouTube ಚಾನಲ್ಗೆ ಸ್ವಾಗತ. ಕಳೆದ ಅವಧಿಯಲ್ಲಿ ನಾವು ಏನು ಮಾಡಿದ್ದೀವಿ ರೀ, ಸಮಮಿತಿ ಒಳಗೆ ಸಮಮಿತಿ ರೇಖೆ ಅಂತ ನೋಡಿದ್ದೀವಿ. ಕಳೆದ ಅವಧಿಯಲ್ಲಿ ನಾವು ಏನು ನೋಡಿದ್ದೀವಿ, ಚಿತ್ರಗಳಲ್ಲಿ ಇಂಥ ಚಿತ್ರಗಳಲ್ಲಿ ಒಂದ ರೇಖೆಯನ್ನು ಎಳೆಯುವುದರ ಮೂಲಕ ನಾವು ಏನು ನೋಡಿದ್ದೀವಿ ರೀ, ಸಮಮಿತಿ ರೇಖೆಗಳನ್ನು ನೋಡಿದ್ದೀವಿ. ಇನ್ನೇನು ನೋಡೋಣ ರೀ ನೆಕ್ಸ್ಟ್. ಆ ವಿಡಿಯೋ ಯಾರು ನೋಡಿಲ್ಲ, ಮೇಲೆ ಐಕಾನ್ ಬಟನ್ ಕಾಣತೈತಿ, ಅದನ್ನು ಒತ್ತುವುದರ ಮೂಲಕ ಆ ವಿಡಿಯೋಗಳನ್ನು ನೋಡ್ಬೋದು ರೀ. ಇಂದಿನ ಅವಧಿಯಲ್ಲಿ ಏನು ಮಾಡೋಣ ರೀ, ಒಂದಕ್ಕಿಂತ ಹೆಚ್ಚು ಸಮಮಿತಿ ರೇಖೆಗಳನ್ನು ಹೊಂದಿರುವ ಚಿತ್ರಗಳು ಅಂತ ನೋಡೋಣ. ನಮಗೆ ಸಮಮಿತಿ ರೇಖೆಗಳು ಇಲ್ಲಿ ಏನು ಸಿಗತೈತಿ, ಒಂದ ಸಿಗತೈತಿ. ಬಟ್ ಒಂದೊಂದ್ರೊಳಗೆ ಏನಾಕೈತಿ ರೀ, ಬಹಳ ಸಮಮಿತಿ ರೇಖೆಗಳು ಸಿಗ್ತಾವೆ. ಅವು ಯಾವ್ಯಾವ ಟೈಪ್ ಅಂತ ನೋಡೋಣ. ಚೌಕವು ಒಂದು ಸಮಮಿತಿ ರೇಖೆಯನ್ನು ಮಾತ್ರ ಹೊಂದಿದೆಯೇ? ಈಗ ಚೌಕ ಆಕೃತಿ ಐತ್ರಿ, ಚೌಕ ಐತ್ರಿ, ಅದ ಒಂದ ಸಮಮಿತಿ ರೇಖೆಯನ್ನು ಹೊಂದೈತೇನ ಅಂತ ಅಂತಾರೆ. ನೋಡ್ರಿ, ಒಂದು ಚೌಕಾಕಾರದ ಹಾಳೆಯನ್ನು ತೆಗೆದುಕೊಳ್ಳಿ, ಅದನ್ನು ಮಡಚುವುದರ ಮೂಲಕ ಅದರ ಎಲ್ಲ ಸಮಮಿತಿ ರೇಖೆಗಳನ್ನು ಕಂಡುಹಿಡಿಯಿರಿ ಅಂತಾರೆ. ಅಂದ್ರೆ ಒಂದು ಚೌಕಾಕಾರದ ಹಾಳೆ ತೊಗೋಬೇಕಂತ ಅದನ್ನು ಮಡಚುವುದರ ಮೂಲಕ ಅಲ್ಲಿ ಯಾವ್ಯಾವ ಮಾರ್ಕ್ ಬೀಳ್ತಾವಲ್ಲ ನೋಡ್ಬೇಕಾಗೈತಿ. ನೋಡ್ರಿ ಹೆಂಗೆ ಮಡ್ಚಾರ ನೋಡ್ರಿ. ಮೊದಲು ಈ ರೀತಿ ಕಾಗದ ತೊಗೊಂಡಾರು. ಕಾಗದ ತೊಗೊಂಡಾದ ಬಳಿಕ ಹೆಂಗೆ ಮಡ್ಚಾರ ಅಂದ್ರೆ ರೀ, ಇಲ್ಲಿ ಒಂದು ಲೈನ್ ಈ ರೀತಿಯಾಗಿ, ಅಂದ್ರೆ ಇಲ್ಲಿ ಒಂದು ಎ ಐತಂತ ತಿಳ್ಕೊನು, ಇದನ್ನು ಬಿ ಐತೆ ಅಂತ ತಿಳ್ಕೊನು. ಈ ಎ ಬಿಂದುವಿನ ಇದ್ರ ಮ್ಯಾಲ ಓದಿಟ್ರ ಅಂದ್ರೆ ಹಿಂಗೆ ಮಡ್ಚಾರ, ಆ ಉದ್ದವಾಗಿ ಮಡ್ಚಾರ ರೀ. ಉದ್ದ ಮಡ್ಚಾರು, ಈ ರೀತಿ ಮಡಿಕ್ ಬಿತ್ತ. ಇನ್ನೇನು ಮಾಡ್ರು, ಮತ್ತೆ ಅದನ್ನ ಓಪನ್ ಮಾಡ್ರು. ಓಪನ್ ಮಾಡಿ ಇನ್ನು ಮತ್ತೇನು ಮಾಡ್ತಾರೋ, ಈ ರೀತಿಯಾಗಿ ಅಡ್ಡ ಮಾಡಿಸ್ತಾರೆ. ಈಗ ಇಲ್ಲಿ ಇದು ಸಿ ಐತೆ ಅನ್ಕೊನು, ಇದು ಡಿ ಐತೆ ಅನ್ಕೊನು. ಈ ಡಿ ಬಿಂದುವಿನ ಓದ ಎ ಬಿಂದುವಿನ ಮೇಲೆ ಇಟ್ಟು ಮತ್ತೆ ಇಲ್ಲಿ ಮಡಿಸ್ತಾರೆ. ಈ ರೀತಿ ಮಡಿಚಿರ ಹಿಂಗೊಂದು ಪ್ಲಸ್ ಟೈಪ್ ಮಾರ್ಕ್ ಬಿತ್ತು. ಇನ್ನೂ ಒಂದು ಏನು ಮಾಡ್ತಾರೆ ರೀ ಅಂದ್ರೆ ನೋಡ್ರಿ, ಈಗೇನು ಮಾಡ್ತಾರು, ಸಿದಿಂದ ಡಿ ಇಲ್ಲಿ ಹೆಂಗೆ ಮಡ್ಚಾರ ನೋಡ್ರಿ. ಇದು ಏನು ಮಡ್ಚಾರು, ಈ ರೀತಿಯಾಗಿ ಐತಿ, ಈ ರೀತಿಯಾಗಿ ಐತಿ, ಈ ರೀತಿಯಾಗಿ ಐತಿ. ಇಲ್ಲಿ ಏನು ಮಾಡ್ರು, ಈ ಎ ಬಿಂದುವನ್ನ ಸಿ ಬಿಂದುವಿನ ಮೇಲೆ ಮೆಟ್ಟು ಮಡ್ಚಾರ. ನಾವು ಈ ವಿಮಾನದು ಮಾಡಕ್ಕೆ ಮಡಿಸ್ತೀವ್ರಲ್ಲ ಆ ಟೈಪ್, ಈ ರೀತಿ ಮಡ್ಚಾರ. ಇನ್ನೇನು ಮಾಡ್ರು, ಮತ್ತು ಇನ್ನೊಂದು ಈ ಇದು ನಾಲ್ಕನೇ ಮಡಿಕೆ ಅಂತ ಐತ್ಲೆ, ಅದನ್ನು ಏನು ಮಾಡ್ರು, ಎ ಬಿಂದುವಿನ ಮೇಲೆ, ಎ ಬಿಂದುವಿನ ಸಿ ಬಿಂದುವಿನ ಮೇಲೆ ತಂದಿಟ್ಟ ಮಡ್ಚಾರ. ಈ ರೀತಿಯಾಗಿ ಮಡ್ಚಾರ. ಇದು ಟೋಟಲ್ ಮಡಿಕೆಗಳು ರೀ. ಹೆಂಗೆ ಹೆಂಗೆ ಬಂದಾವ ನೋಡ್ರಿ ಇಲ್ಲಿ. ಮೊದಲು ಮಡಿಚಿದಾಗ ಏನು ಬತ್ತು, ಈ ರೀತಿಯಾಗಿ ಮಾರ್ಕ್ ಬಿತ್ತು. ಸೆಕೆಂಡ್ ಟೈಮ್ ಏನು ಬಿತ್ತು ರೀ, ಈ ರೀತಿಯಾಗಿ ಮಾರ್ಕ್ ಬಿತ್ತು. ಥರ್ಡ್ ಟೈಮ್ ಹೆಂಗೆ ರೀ, ಇಲ್ಲಿ ಕೆಳಗಿಂದ ಈ ರೀತಿಯಾಗಿ ಥರ್ಡ್ ಟೈಮ್ ಮಾರ್ಕ್ ಬಿತ್ತು. ಇದು ಫೋರ್ತ್ ಟೈಮ್ ಮಾರ್ಕ್ ಬಿತ್ತು. ಹಂಗಾರೆ ಇಲ್ಲಿ ಸಮಮಿತಿ ರೇಖೆಗಳು ಎಟ್ಟದು, ಇದು ಒಂದು ರೀ, ಇದು 1, ಇದು 2, ಇದು 3, ಇದು 4, 4 ಸಮಮಿತಿ ರೇಖೆಗಳು ಅದಾವ ಇಲ್ಲಿ. ಸರ ಇದೊಂದು 5 ಐತಿರಲ್ಲ, ಇಲ್ರಿ, ಇದು ಒಂದು ಪೂರ ಬಂದೈತಿರಲ್ಲ, ಅದನ್ನು ನಾವು ಹಿಡಿಯುವಂಗಿಲ್ಲ. ಉಣಿಸ್ತಾ 4 ಸಮಮಿತಿ ರೇಖೆಗಳು ಆಕಾವು. ಇನ್ನು ನೋಡ್ರಿ ನೆಕ್ಸ್ಟ್ ಏನು ಕೊಟ್ಟರು, ವಿವಿಧ ಸಮಮಿತಿ ರೇಖೆಗಳನ್ನು ನೀಡುವ ವಿವಿಧ ಮಡಿಕೆಗಳು ಹೀಗಿವೆ. ಹಾಳೆಗಳನ್ನು ಲಂಬವಾಗಿ ಅರ್ಧಕ್ಕೆ ಮಡಿಚಿ ಅದನ್ನೇ ಪುನಃ ಅರ್ಧಕ್ಕೆ ಅಡ್ಡಲಾಗಿ ಮಡಚಿ ಎಂದರೆ ನೀವು ಅದನ್ನು 2 ಬಾರಿ ಮಡಚಿದ್ದೀರಿ. ಈಗ ಮಡಿಕೆಗಳನ್ನು ತೆರೆಯಿರಿ. ಇದು ಲಂಬ ಮಡಿಕೆ ಅಂತ. ಇದು ನೋಡ್ರಿ, ನೀವೇನು ಮಾಡ್ರಿ, ಈ ಒಂದು ಕಾಗದ ಐತಿ, ಇದನ್ನು ಇದು ಲಂಬವಾಗಿ ಈ ರೀತಿಯಾಗಿ ಮಡಿಚಿರಂದ್ರೆ ಏನಾಕತಿ, ಇದು ಲಂಬ ಮಡಿಕೆ ಅಂತೀವಿ ಅಂತಾರೆ. ಇನ್ನು ಅಡ್ಡ ಮಡಿಕೆ ಅಂತಾರೆ. ಅಡ್ಡ ಮಡಿಕೆ ಅಂದ್ರೆ ಏನು ಮಾಡೋದ, ಇದು ಕಾಗದ ಐತಿ, ಇನ್ನು ಕೆಳಗಿಂದ ಮ್ಯಾಲೆ ಮಡ್ಸೋರಿ. ಇದನ್ನ ಇದು CD ಬಾಹುನ್ ಓದ AB ಬಾಹುನ್ ಮೇಲಿಟ್ಟ ಇಲ್ಲೊಂದು ಮಡಿಕೆ ಮಾಡೋದು. ಇದನ್ನು ನಾವೇನಂತೀವಿ, ಅಡ್ಡ ಮಡಿಕೆ ಅಂತೀವಿ. ನಿಮಗೆ ಇದು ತಿಳಿಲಿಲ್ಲ ಅಂದ್ರೆ ಮುಂದೆ ವಿಡಿಯೋಗಳು ಅದಾವ್ರಿ, ಮುಂದಿನ ಅಭ್ಯಾಸ ಒಳಗೆ ಏನದಾವ ಮುಂದಿನ ವಿಡಿಯೋ ಒಳಗೆ ನಾ ಇದನ್ನು ಪ್ರಾಕ್ಟಿಕಲ್ ಮಾಡಿ ತೋರಿಸ್ತಾನು, ಅಲ್ಲಿ ನೀವು ನೋಡಿ ತಿಳ್ಕೊಬೋದು ರೀ. ಅಡ್ಡ ಮಡಿಕೆ ಯಾವ್ದಾ, ಲಂಬ ಮಡಿಕೆ ಯಾವ್ದಾ ಅಂತ. ಪುನಃ ಚೌಕ ಹಾಳೆಯನ್ನು ಅರ್ಧಕ್ಕೆ ಮಡಿಚಿ, ಪುನಃ ಚೌಕ ಹಾಳೆಯನ್ನು ಅರ್ಧಕ್ಕೆ ಮಡಿಚಿ, ಆದರೆ ಈ ಬಾರಿ ಚಿತ್ರದಲ್ಲಿ ತೋರಿಸಿರುವಂತೆ ಕರ್ಣದುದ್ದಕ್ಕೂ ಮಡಿಚಿ ಪುನಃ ಅದನ್ನು ತೆರೆಯಿರಿ ಅಂತಾರೆ. ನೋಡ್ರಿ ಇಲ್ಲೈತ್ರಿ ಮೂರನೇದ ಅರ್ಧ ಮಡಿಚಿವ್ರಿ, ನಾವು ಅದನ್ನು ಅರ್ಧಕ್ಕೆ ಮಡಿಚಿ ಇದನ್ನು ಕರ್ಣ ಅಂತ ತಗೋತೀವಿ ನಾವು ಯಾವಾಗೂ. ನೀವು ರಚನೆಯೊಂದಿಗೆ ಆಟದ್ರೊಳಗೆ ತಿಳ್ಕೊಂಡಿರಿ ಇದನ್ನು. ಈ ರೀತಿಯಾಗಿ ಭಾಗ ಬತ್ತಂದ್ರೆ ಇದನ್ನು ಏನಂತೀವಿ ನಾವು, ಕರ್ಣ ಅಂತೀವಿ. ಕರ್ಣ ಅಂತೀವಿ ನೋಡ್ರಿ. ಇನ್ನು ನೆಕ್ಸ್ಟ್, ಪುನಃ ಚೌಕ ಹಾಳೆಯನ್ನು ಅರ್ಧಕ್ಕೆ ಮಡಿಚಿ, ಆದರೆ ಈ ಬಾರಿ ಚಿತ್ರದಲ್ಲಿ ತೋರಿಸಿದಂತೆ ಕರ್ಣದುದ್ದಕ್ಕೂ ಮಡಿಚಿ ಪುನಃ ಅದನ್ನು ತೆರೆಯಿರಿ. ಅದನ್ನು ಅರ್ಧಕ್ಕೆ ಮಡಿಚಿ 4 ಬಾರಿ, ಆದರೆ ಈ ಬಾರಿ ಚಿತ್ರವು ತೋರಿಸುವಂತೆ ಇನ್ನೊಂದು ಕರ್ಣ ಉದ್ದಕ್ಕೂ ಮಡಚಿ ಮಡಿಕೆಯನ್ನು ತೆರೆಯಿರಿ ಅಂತ ಅಂತಾರೆ. ನಾವು ಆಲ್ರೆಡಿ ಅದು ನೋಡಿರಿ. ಚೌಕದ 2 ಅರ್ಧಗಳು ಐಕ್ಯವಾಗುವಂತೆ ಇನ್ನಾವುದಾದರೂ ವಿಧಾನದಲ್ಲಿ ಅದನ್ನು ಮಡಚಬಹುದೇ? ಚೌಕಾಕೃತಿಯ ಟೋಟಲ್ ಎಷ್ಟು ಸಮಮಿತಿಗಳು ಅದಾವು, ಅವ್ರು ಏನು ತೋರಿಸ್ಯಾರಲ್ಲ ಅಷ್ಟೇ ನಾವು ಏನು ಮಾಡ್ಬೋದು, ಮಡಿಕೆಯನ್ನು ಮಾಡ್ಬೋದು. ನಾವು ಈ ರೀತಿಯಾಗಿ ನಡು ಒಂದು ಲೈನ್ ಎಳಿಬೋದು ರೀ. ನಡು ಈ ರೀತಿಯಾಗಿ ಮಡಿಸೋದ್ರ ಮೂಲಕ ಒಂದು ಸಮಮಿತಿ ರೇಖೆ ಆಕೈತಿ, ಇದೊಂದು ಸಮಮಿತಿ ರೇಖೆ ಆಕೈತಿ. ನಾವು ಇಲ್ಲಿಂದ ಈ ರೀತಿಯಾಗಿ ಒಂದು ಎಳಿಬೋದು ರೀ. ಇಲ್ಲಿಂದ ಈ ರೀತಿಯಾಗಿ ಒಂದು ಮಡಚ್ಬೋದು. ಮತ್ತು ಹಂಗಾರೆ ಮಡಿಚಿರ ಮತ್ತು ಸಮಮಿತಿ ರೇಖೆಗಳು ಬರ್ತಾವೇನ್ರಿ? ಮತ್ತು ಹೆಂಗೂ ಬರಂಗಿಲ್ಲ, ಇವಿಷ್ಟ ಬರ್ತಾವು. ಹಂಗಾರ ಟೋಟಲ್ ಎಷ್ಟು ಅದಾವ್ರಿ ಇಲ್ಲಿ? ಇದು 1 ರೀ, ಇದು 2, ಇದು 3, ಇದು 4. ಹಂಗಾರ ಒಟ್ಟು ಸಮಮಿತಿ ರೇಖೆಗಳು, ಒಟ್ಟು ಮಿತಿ ರೇಖೆಗಳು ಎಷ್ಟು ರೀ? ಟೋಟಲ್ 4 ಆಕಾವು. ನೆಕ್ಸ್ಟ್ ನೋಡ್ರಿ, ಹೀಗೆ ಆಕೃತಿಗಳ ಅನೇಕ ಸಮಮಿತಿ ರೇಖೆಗಳನ್ನು ಹೊಂದಿರಬಹುದು. ಮುಂದಿನ ಆಕೃತಿಗಳನ್ನು ಅನೇಕ ಸಮಮಿತಿ ರೇಖೆಗಳನ್ನು ಹೊಂದಿರುವಂತೆ ಅವೆಲ್ಲವನ್ನು ನೀವು ಕಂಡುಹಿಡಿಯಿರಿ ಅಂತ ಅಂತಾರೆ. ಇಲ್ಲಿ ಯಾವ್ಯಾವ ರೀತಿ ಸಮಮಿತಿ ರೇಖೆಗಳು ಬರ್ತಾವಂತ ನಾವು ಕಂಡುಹಿಡಿಬೇಕಾಗೈತಿ. ನೋಡ್ರಿ, ಇಲ್ಲಿ ಹೆಂಗೆ ಕಂಡುಹಿಡಿಬೋದು ಅಂದ್ರೆ, ಈ ಬಿಂದುವಿನ ಮೇಲಿಟ್ಟ ನಾವು ಏನು ಮಾಡೀವ್ರಿ, ಈ ರೀತಿಯಾಗಿ ಸಮಮಿತಿ ರೇಖೆಯನ್ನು ಎಳೆದೀವಂದ್ರೆ ಇದು ಅರ್ಧ ಭಾಗ, ಇದು ಅರ್ಧ ಭಾಗ. ನಾವು ಈ ಅರ್ಧ ಭಾಗನ ಈ ಕಡೆ ಮಡಿಚಿದೀವಿ ಅಂದ್ರೆ ಇದನ್ನು ಪೂರ್ಣವಾಗಿ ಐಕ್ಯವಾಕೈತ್ರಿ. ಈ ರೀತಿಯಾಗಿ ನಾವು ಇದನ್ನು ಮಡಿಸ್ಬೋದು. ಇನ್ನೊಂದು ಹೆಂಗೆ ಮಡಿಸ್ಬೋದು ರೀ, ಈ ಭಾಗದ ಮೇಲಿಟ್ಟು ಮಡಿಸ್ಬೋದು ರೀ. ಈ ಭಾಗದ ಮೇಲಿಟ್ಟ ಈ ರೀತಿಯಾಗಿ ಸಮಮಿತಿ ರೇಖೆಯನ್ನು ಎಳಿಬೋದು. ಇನ್ನೇನು ರೀ, ಈ ಭಾಗ ಈ ಬಿಂದುವಿನ ಮೇಲಿಟ್ಟ ಈ ರೀತಿಯಾಗಿನೂ ನಾವು ಸಮಮಿತಿ ರೇಖೆಯನ್ನು ತೆಗಿಬೋದು. ಈಗ ಆಲ್ರೆಡಿ ಈಗ ಹೊರಗೇನು ಅದು ಇನ್ನೂ ಹಾಕವೇನು ನೋಡ್ರಿ, ಇಲ್ಲೇ ಆಕೈತೆ ನೋಡ್ರಿ. ಈ ರೀತಿಯಾಗಿ ಒಂದು ಸ್ಟೇಟ್ ಎಳಿಬೋದು. ಇಲ್ಲಿ ಏನು ಎಳಿಬೋದು ರೀ, ಇಲ್ಲಿ ಈ ರೀತಿಯಾಗಿ ಎಳಿಬೋದು. ಇನ್ನು ಇಲ್ಲಿ ಒಂದು ಐತಿ, ಈ ಬಿಂದುವಿನಿಂದ ಈ ಬಿಂದುಗೂ ಎಳಿಬೋದು. ಮತ್ತು ಯಾವ್ರು ಅದಾವೆ ನೋಡ್ರಿ. ಈಗೆಲ್ಲ ಅದು ಹಂಗಾದ್ರೆ ನಾವೇನು ಮಾಡೋಣ, ಟೋಟಲ್ ಎಷ್ಟು ಸಮಮಿತಿ ರೇಖೆ ಅದು ರೀ ಇಲ್ಲಿ? 1 ರೀ, ಇದು 2, ಇದು 3, ಇದು 4, ಇದು 5, ಇದು 6, 6, ಇದು 7 ಹಿಡಿಯೋಕ್ಕಾಗಂಗಿಲ್ಲ ರೀ. ಇಲ್ಲಿ 7 ಹಿಡಿಯೋಕ್ಕಾಗಂಗಿಲ್ಲ, ಯಾಕಂದ್ರೆ ಅದನ್ನ 1 ಹಿಡ್ದೈತೆ ನಾವು. ಹಂಗಾರೆ ಟೋಟಲ್ ಎಷ್ಟು ರೀ ಇಲ್ಲಿ? 6 ಸಮಮಿತಿ ರೇಖೆಗಳು. ಇನ್ನು ಇದ್ರೊಳಗೆ ಎಷ್ಟು ಅದಾವ ರೀ, ಹೂವಿನತ್ರೊಳಗೆ ಎಷ್ಟು ಅದಾವು ಅಂತ ನೋಡ್ನು. ನೋಡ್ರಿ, ಇಲ್ಲಿ ನೀವು ಈ ಬಿಂದುವಿನ ಮೇಲಿಟ್ಟ ಈ ರೀತಿಯಾಗಿ ತೊಗೊಂಡ್ರಂದ್ರೆ ಈ ಕಡೆ ಅರ್ಧ ಐತಿ, ಈ ಕಡೆ ಅರ್ಧ ಐತಿ. ನೀವು ಈ ರೀತಿಯಾಗಿಯೂ ಇದನ್ನು ಸಮಮಿತಿ ರೇಖೆ ಎಳಿಬೋದು. ನೀವು ಈ ಬಿಂದುವಿನ ಮೇಲಿಟ್ಟು ಈ ರೀತಿಯಾಗಿಯೂ ಸಮಮಿತಿ ರೇಖೆಗಳನ್ನು ಎಳಿಬೋದು. ಇನ್ನೂ ಒಂದು ರೀತಿಯಾಗಿ ಎಳಿಬೋದು ರೀ ಇಲ್ಲಿ ನೋಡ್ರಿ, ಈ ಬಿಂದುವಿನಿಂದ ಈ ಬಿಂದುವಿಗೂ ನೀವು ಎಳಿಬೋದು. ಈ ರೀತಿಯಾಗಿ ಸಮಮಿತಿ ರೇಖೆಗಳನ್ನು ಎಳಿಬೋದು. ಈ ರೀತಿಯಾಗಿಯೂ ಸಮಮಿತಿ ರೇಖೆಗಳನ್ನು ಎಳಿಬೋದು ರೀ. ಇನ್ನು ಈ ರೀತಿಯಾಗಿಯೂ ಸಮಮಿತಿ ರೇಖೆಯನ್ನು ಎಳಿಬೋದು. ನೋಡ್ರಿ, ಹಂಗಾರ ಇದೇನಾಯ್ತು, ಇದು 1 ರೀ, ಇದು 2 ರೀ, ಇದು 3, ಇದು 4, ಇದು 5, ಇದು 6, ಇದು 7 ಅಂತ ಬರೆಯಕ್ಕೆ ಬರಂಗಿಲ್ಲ. ಹಂಗಾರೆ ಇಲ್ಲಿ ಎಷ್ಟು ಸಮಮಿತಿ ರೇಖೆಗಳನ್ನು ಎಳಿಬೋದು, ಇಲ್ಲಿ ಏನು ಎಳಿಬೋದು ರೀ, ಟೋಟಲ್ 6 ಸಮಮಿತಿ ರೇಖೆಗಳನ್ನು ಎಳಿಬೋದು. ಮುಂದೆ ನೋಡ್ರಿ, ಇದ್ರೊಳಗೆ ಎಷ್ಟು ಸಮಮಿತಿ ರೇಖೆಗಳನ್ನು ಎಳಿಬೋದು. ಈ ರೀತಿಯಾಗಿ ಒಂದು ಸಮಮಿತಿ ರೇಖೆ ಎಳಿಬೋದು ರೀ. ಇನ್ನು ಈ ರೀತಿಯಾಗಿ ಒಂದು ಸಮಮಿತಿ ರೇಖೆ ಎಳಿಬೋದು. ಇನ್ನೊಂದೇನು ರೀ, ಇನ್ನೊಂದೇನು ಹಿಂಗೆ ಅಡ್ಡನೂ ಎಳಿಬೋದು ರೀ. ಕರ್ಣ ಅಂತೀವ್ರಲ್ಲ ನಾವು, ಕರ್ಣವಾಗಿಯೂ ಎಳಿಬೋದು. ಇನ್ನು ಈಚೆ ಕಡೆಯಿಂದ್ರನು ನಾವು ಈ ರೀತಿಯಾಗಿ ಸಮಮಿತಿ ರೇಖೆಯನ್ನು ಎಳಿಬೋದು. ಟೋಟಲ್ ಹಂಗಾರೆ ಇಲ್ಲಿ ಎಷ್ಟು ಎಳಿಬೋದು ರೀ, ಇಲ್ಲಿ 4 ಸಮಮಿತಿ ರೇಖೆಗಳನ್ನು ಎಳಿಬೋದು ರೀ. 4 ಬಿಟ್ಟ ಹೆಚ್ಚ ಎಳ್ಯಾಕ ನಡೆಯಂಗಿಲ್ಲ. ಈ ರೀತಿಯಾಗಿ ನಾವು 4 ಸಮಮಿತಿ ರೇಖೆಗಳನ್ನು ಇದ್ರೊಳಗೆ ಎಳಿಬೋದು. ಯಾಕಂದ್ರೆ ಇದು 1 ಆತ್ರಿ, ಇದು 2, ಇದು 3 ರೀ, ಇದು 4. ಇದು 5 ಅಂತ ಅನ್ನಕ್ಕೆ ಬರಂಗಿಲ್ಲ ರೀ, ಯಾಕಂದ್ರೆ ಒಂದೇ ಲೈನ್ ಈ ರೀತಿಯಾಗಿ ಆಗೈತಿ. ಟೋಟಲ್ 4 ಸಮಮಿತಿ ರೇಖೆಗಳು ಆದವು ರೀ. ಇನ್ನು ನೆಕ್ಸ್ಟ್ ನೋಡ್ರಿ, ಚೌಕದ ಕರ್ಣವು ಸಹ ಒಂದು ಸಮಮಿತಿ ರೇಖೆ ಎಂದು ನಾವು ಗಮನಿಸಿದ್ದೆವು. ಈಗ ಚೌಕವಲ್ಲದ ಒಂದು ಆಯತ ತೆಗೆದುಕೊಳ್ಳೋಣ. ಅದರ ಕರ್ಣವು ಸಮಮಿತಿ ರೇಖೆಯಾಗಿದೆಯೇ ಅಂತ ಅಂದಾರ್ರಿ. ನೋಡ್ರಿ, ಯಾವಾಗ ಆಯತಕ್ಕೆ ನಾವು ಇದೊಂದು ಆಯತ ರೀ. ಈಗ ಇದಕ್ಕೆ ಆಯತಕ್ಕೆ ನಾವು ಕರ್ಣಗಳನ್ನು ಎಳಿಬೇಕು. ನಾವು ಈ ರೀತಿಯಾಗಿ ಕರ್ಣವನ್ನು ಎಳೆದೀವಿ ಅಂದ್ರೆ, ಕರ್ಣವನ್ನು ಎಳೆದ ಇದ ಮಡಿಚಿದ್ವಿ ಅಂತ ತಿಳ್ಕೊರಿ, ಈ ರೀತಿಯಾಗಿ ಕಾಣ್ತೈತ್ರಿ ಅದು. ಈ ರೀತಿಯಾಗಿ ಕಾಣ್ತೈತಿ. ಅಂದ್ರೆ ಇದನ್ನು ಮಡಿಚಿದ್ವಿ ಅಂದ್ರೆ ಇದು ಈ ರೀತಿಯಾಗಿ ಕಾಣ್ತೈತಿ. ನೀವು ಒಂದು ಸಲ ಮಡಿಚಿ ನೋಡ್ರಿ, ಆಯತ ಐತ್ರಲ್ಲ ಈ ರೀತಿ ಕರ್ಣ, ನಿಮ್ಗೆ ಕರ್ಣ ಗೊತ್ತೈತಿ. ಯಾಕಂದ್ರೆ ಇದನ್ನ ರಚನೆ ಪಾಠ ಒಳಗೆ ನೋಡಿರಿ ನೀವು. ಇದನ್ನು ಈ ರೀತಿಯಾಗಿ ಮಡಿಚಿರೋದು ತಿಳ್ಕೊರಿ, ಈ ರೀತಿಯಾಗಿ ನಿಮಗೆ ಕಾಣ್ತೈತಿ ಅದನ್ನು. ಹಂಗಾರೆ ನಾವು ಇಲ್ಲಿ ಏನು ಮಾಡಕ್ಕೆ ಬರಂಗಿಲ್ಲ, ಆಯತ ಒಳಗೆ ಕರ್ಣವನ್ನು ಏನು ಅನ್ನಕ್ಕೆ ಬರಂಗಿಲ್ಲ ರೀ, ಸಮಮಿತಿ ರೇಖೆ ಅನ್ನಕ್ಕೆ ಬರಂಗಿಲ್ಲ. ಯಾಕಂದ್ರೆ ಇದು ತದ್ರೂಪಿಯಾಗಿ ಅಥವಾ ಐಕ್ಯವಾಗುವಂಗೆ ಒಂದು ಆಕೃತಿಯನ್ನು ರಚನೆ ಮಾಡಂಗಿಲ್ಲ. ನೋಡ್ರಿ, ಮೊದಲು ಆಯತವನ್ನು ಗಮನಿಸಿ, ಈ ಪ್ರಶ್ನೆಗೆ ಉತ್ತರಿಸಿ. ನಂತರ ಆಯತಾಕಾರದ ಒಂದು ಹಾಳೆಯನ್ನು ತೆಗೆದುಕೊಳ್ಳಿ ಮತ್ತು ಅದನ್ನು ಕರ್ಣದುದ್ದಕ್ಕೂ ಮಡಿಚಿ ಮತ್ತು ಉಂಟಾಗುವ ಎರಡು ಭಾಗಗಳು ಐಕ್ಯವಾಗುತ್ತವೆಯೇ ಎಂಬುದನ್ನು ಪರೀಕ್ಷಿಸಿ. ನೀವು ಏನನ್ನು ಗಮನಿಸುತ್ತೀರಿ ಅಂದಾರೆ. ನೀವು ಇದನ್ನ ಈ ರೀತಿಯಾಗಿ ಮಡಿಚಿರ ಈ ರೀತಿ ಕಾಣ್ತೈತಿ ನೋಡ್ರಿ. ಈ ರೀತಿಯಾಗಿನ ಕಾಣ್ತೈತಿ. ಒಂದು ಸಲ ಚೆಕ್ ಮಾಡಿರಿ, ಚೆಕ್ ಮಾಡ್ರೆ ನಿಮಗೂ ಗೊತ್ತಾಕೈತಿ. ಧನ್ಯವಾದಗಳು. ಮುಂದಿನ ಅವಧಿಯಲ್ಲಿ ಮುಂದಿನ ಅಭ್ಯಾಸ ಪ್ರತಿಫಲನದ ಬಗ್ಗೆ ಕಲೀನು. ಇನ್ನೂ ಯಾರು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿರಿ. ಆಗ ಏನು ಮಾಡೀನಿ ರೀ, ನಾ ಡಿಸ್ಕ್ರಿಪ್ಷನ್ ಬಾಕ್ಸ್ ಒಳಗೆ ಏನಾಗೇನಿ ಪ್ರೀವಿಯಸ್ ವಿಡಿಯೋ ಮತ್ತು ನೆಕ್ಸ್ಟ್ ವಿಡಿಯೋ ಅಂತ ಹಾಕೀನಿ. ಅದನ್ನ ಪ್ರೀವಿಯಸ್ ವಿಡಿಯೋ ಬೇಕಾಗಿತ್ತಂದ್ರೆ ಪ್ರೀವಿಯಸ್ ವಿಡಿಯೋ ಲಿಂಕ್ ಮೇಲೆ ಕ್ಲಿಕ್ ಮಾಡ್ರೆ ಹಿಂದಿನ ವಿಡಿಯೋ ಹೋಗತ್ತೆ. ನೆಕ್ಸ್ಟ್ ವಿಡಿಯೋ ಅಂತ ಕ್ಲಿಕ್ ಮಾಡ್ರೆ ಮುಂದಿನ ವಿಡಿಯೋದಲ್ಲಿ ಹೋಗತಿ. ಇನ್ನು ಮತ್ತು ಕಮೆಂಟ್ ಬಾಕ್ಸ್ ಒಳಗೆ ಈ ಇಡೀ ಪಾಠದ್ದೆಲ್ಲ ಏನು ಮಾಡಿರ್ತೀನಿ ರೀ, ಲಿಂಕ್ ಹಾಕಿರ್ತೀನಿ. ನೀವು ಆ ಲಿಂಕ್ ಒತ್ತುವುದರ ಮೂಲಕ ಇಡೀ ಪಾಠದ್ದು ವಿಡಿಯೋಗಳನ್ನು ನೋಡ್ಬೋದು. ಧನ್ಯವಾದಗಳು. ಮುಂದಿನ ಅಭ್ಯಾಸವನ್ನು ಮುಂದಿನ ಅವಧಿಯಲ್ಲಿ ನೋಡೋಣ ರೀ.